ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವಿವತ್ತು ಬೆಳ ಇವಾಗ ಟೈಮ್ ಬಂದು ಸುಮಾರು ಐದೂವರೆ ಆಗಿದೆ. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀವಿ. ನಮ್ಮ ಅಣ್ಣನ ಫ್ಯಾಮಿಲಿ, ನಾನು ಮತ್ತು ನನ್ನ ಮಗ, ಇಷ್ಟು ಜನನು ಕೂಡ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಅಂತೇಳಿ ಬೆಳ ಬೆಳಗ್ಗೆನೇ ರೆಡಿ ಆಗಿದ್ದೀವಿ. ಈಗೆಲ್ಲ ಆಯಿತು, ರೆಡಿ ಎಲ್ಲ ಆಗಿದೆ, ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಈಗ ಅವ್ರಿಗೋಸ್ಕರ ವೆಯ್ಟಿಂಗ್ ಅಷ್ಟೇ. ಅವ್ರು ಬಂದ ತಕ್ಷಣ ಹೊರಡಬೇಕು. ನಾನು ಇದೇ ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋಗ್ತಾ ಇರೋದು. ಗೊತ್ತಿಲ್ಲ ನನಗೆ ಹೇಗೆಲ್ಲ ಅಲ್ಲೆಲ್ಲ ಇರುತ್ತೆ ಅಂತೇಳಿ. ಸೊ ನೋಡೋಣ, ಮತ್ತು ಆನ್ the way ಹೋಗ್ಬೇಕಾದ್ರೆ ಹಾಗೆ ಒಂದಷ್ಟು ವೀಡಿಯೋನು ಸು ಕೂಡ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ನಾನು ನನ್ನ ಮಗ ಇಬ್ಬರು ರೆಡಿಯಾಗಿದ್ದೀವಿ. ಇಲ್ಲಿ ಲಗೇಜ್ ಕೂಡ ಪ್ಯಾಕ್ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಹೊರಡ್ತಾ ಇದ್ದೀವಿ. ಇವಾಗ ಜಸ್ಟ್ ಶುರು ಆಗಿದೆ ಮಂತ್ರಾಲಯಕ್ಕೆ ನಮ್ಮ ಜರ್ನಿ. ಇಲ್ಲಿ ನಮ್ಮ ಅತ್ತಿಗೆ, ನಾನು, ನಮ್ಮ ಅತ್ತಿಗೆ ಮಗಳು ರಿಷು, ಹಾಗೆ ನಮ್ಮ ಚೀರು, ಹಾಗೆ ನನ್ನ ಮಗ ಮತ್ತು ನಮ್ಮಣ್ಣ, ಇಷ್ಟು ಜನನೂ ಕೂಡ ಹೊರಟಿದ್ದೀವಿ ಮಂತ್ರಾಲಯಕ್ಕೆ. ನಾವು ಹೊರಡಬೇಕಾದ್ರೆ ಒಂದು ಸ್ವಲ್ಪ ಹೊತ್ತಿಗೆ ಸನ್ರೈಸ್ ಶುರು ಆಯಿತು. ಒಂದು ಸುಮಾರು ಒಂದು ಐದು ಮುಕ್ಕಾಲಷ್ಟರಲ್ಲಿ ಹೊರಟ್ವಿ ಅನಿಸುತ್ತೆ. ಸನ್ರೈಸ್ ಆಗ್ತಿದೆ ಇವಾಗ. ಆನ್ the way ಹೋಗ್ತಾನೆ ಸನ್ರೈಸ್ ಆಯಿತು. ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಹೋಗಬೇಕಾದ್ರೆ, ನಾವೆಲ್ಲರೂ ಹೋಗಬೇಕಾದ್ರೆ ಸನ್ರೈಸ್ ಆಗಬೇಕಾದ್ರೆ ಅದೊಂದು ಒಂದು ಪಾಸಿಟಿವ್ ವೈಬ್ಸ್ ಥರ ಅನಿಸ್ತಾ ಇರುತ್ತೆ. ಸೊ ಹಾಗೆ ಜರ್ನಿ ಮಾಡ್ತಾ ಮಾಡ್ತಾನೆ ಹಾಗೆ ಮಾತಾಡಿಕೊಂಡು ಮುಂದೆ ಹೋದ್ವಿ. ಹೆಚ್ಚು ಕಮ್ಮಿ ಸ್ವಲ್ಪ ಹೊತ್ತು ಹೋಗಿದ ನಂತರ ಆಂಧ್ರ ತಲುಪಿದ ನಂತರ ನಾವು ಟಿಫನ್ಗೆ ನಿಲ್ಲಿಸಿದ್ವಿ. ಅಲ್ಲಿ ವೈಶಾಲಿ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಇತ್ತು.
ಗಾಯ್ಸ್, ನಾವು ಇದು ಊಟ ಮುಗಿಸಿ ಇವಾಗ ಮತ್ತೆ ಕಾರಲ್ಲಿ ಟ್ರಾವೆಲ್ ಮಾಡಕ್ಕೆ ರೆಡಿ ಆಗಕ್ಕೆ ಹೋಗ್ತಾ ಇದ್ದೀವಿ. ಇದು ವೈಶಾಲಿ ಹೋಟೆಲ್ ನೋಡ್ಬೋದು. ಇದು ರೆಸ್ಟ್ ರೂಮ್ ಎಲ್ಲ ಇದೆ. ಹಾಯ್ ಗಾಯ್ಸ್, ಮತ್ತೆ ಇವಾಗ ನಾನು ನಮ್ಮಕ್ಕ ಕಾರ್ ದೂರ ಕಾರಿಂದ ದೂರ ಹೋಗ್ತಾ ಇದ್ದೀವಿ. ಮಂತ್ರಾಲಯಕ್ಕೆ ನಡ್ಕೊ ಹೋಗೋಣ, ಕರ್ಸೋಣ ಒಂಚೂರು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ನೋಡಿ, ಒಳ್ಳೆ ಸ್ಪಾಟ್ ಪಿಕ್ನಿಕ್ಗೋಸ್ಕರ. ಇದು ಪೀನು ಕೂಡ ಆಂಧ್ರ ಪ್ರದೇಶ್ ಅಲ್ಲಿದೆ, ಬೇಕಾದ್ರೆ ನೋಡಿ. ಪೀನು ಕೂಡ ಫೋರ್ಟ್.
Hey guys, ಇಂದು ನಾವು ಪಿನುಕುಡದ ಫೋರ್ಟ್ ಪಕ್ಕನೇ ಇರುವ ಒಂದು ಕೃಷ್ಣದೇವರಾಯ ಒಡೆಯರಿನ ಸ್ಟ್ಯಾಚು ನೋಡ್ತಾ ಇದ್ದೀವಿ. ಇದು ಏಯ್ಟೀನ್ ಟೂ ತೌಸಂಡ್ ಏಯ್ಟೀನಲ್ಲಿ ಸ್ಥಾಪನೆಗೊಂಡಿದ್ದು, one of the scenic tourist spot ಆಗಿದೆ.
ತಿಂಡಿ ಎಲ್ಲ ಮುಗಿಸಿದ ನಂತರ ಮತ್ತೆ ಜರ್ನಿ ಶುರು ಆಗಿದೆ ನಮ್ಮದು. ಜರ್ನಿ ಮಾಡ್ತಾ ಮಾಡ್ತಾನೆ ಇಲ್ಲಿ ನಮ್ಮ ಚಿರು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದ. ನೋಡಿ, ಇಲ್ಲಿನ ಪ್ರಕೃತಿನೂ ಕೂಡ ತುಂಬ ಚೆನ್ನಾಗಿತ್ತು. ಸೊ ಆನ್ the way ಹೋಗಬೇಕಾದ್ರೆ ಇದನ್ನು ಕೂಡ ಶೂಟ್ ಮಾಡಿಕೊಂಡೆ. ಬೆಟ್ಟ ಗುಡ್ಡಗಳ ಗುಡ್ಡಗಳು ಮತ್ತು ಈ ನೇಚರ್ ಏನಿತ್ತೆ ಇದು ತುಂಬ ಚೆನ್ನಾಗಿದೆ ಅನಿಸ್ತು. ಈ ನೇಚರ್ನ ನೋಡ್ತಾ ನೋಡ್ತಾನೆ ಬ ರಾತ್ರಿ ಬೇಗ ಎದ್ದಿದ್ದಕ್ಕೂ ನಿದ್ದೆ ಬಂತು. ಎಲ್ಲರೂ ಮಲ್ಕೊಂಡಿದ್ವಿ. ಆ ಟೈಮಲ್ಲಿ ನಮ್ಮ ಅತ್ತಿಗೆ ಎಲ್ಲರೂ ನಿದ್ದೆ ಮಾಡ್ತಾ ಇರೋದನ್ನ ಶೂಟ್ ಮಾಡಿದ್ದಾರೆ. ನೋಡಿ, ಎಲ್ಲರೂ ಕೂಡ ಕಂಪ್ಲೀಟಾಗಿ ನಿದ್ದೆ ಹೋಗಿದ್ದೀವಿ. ಸುಮಾರು ಒಂದು ಹತ್ತು ಗಂಟೆ ಅನಿಸುತ್ತೆ ಇದು, ಹತ್ತು ಗಂಟೆ ಹತ್ತುವರೆ ಟೈಮಲ್ಲಿ ಎಲ್ಲರೂ ಕಂಪ್ಲೀಟಾಗಿ ನಿದ್ದೆ ಮಾಡ್ತಾಯಿದ್ವಿ. ಆ ಟೈಮಲ್ಲಿ ಅವರು ವೀಡಿಯೋ ಮಾಡಿದರು. ವೀಡಿಯೋ ಮಾಡಿಬಿಟ್ಟು ಎಲ್ಲರಿಗೂ ತೋರಿಸ್ಕೊಂಡು ನಗ್ತಾಯಿದ್ರು, ನೋಡಿ ಈ ಥರ ವೀಡಿಯೋ ಮಾಡಿದ್ದೀನಿ ಅಂತ ಹೇಳಿ. ನಿದ್ದೆ ಮಾಡ್ಕೊಂಡೇ ಸುಮಾರು ನಾವು ಮಂತ್ರಾಲಯನ ತಲುಪಿದ್ವಿ ಅಂತಲೇ ಹೇಳ್ಬೋದು. ಒಂದೂವರೆ ವರ್ಷದಲ್ಲಿ ನಾವು ಬೆಳಗ್ಗೆ ಐದು ಮುಕ್ಕಾಲು ಐದೂವರೆ ವರ್ಷದಲ್ಲಿ ಹೊರಟಿದ್ದಕ್ಕೆ ಒಂದೂವರೆ ವರ್ಷದಲ್ಲಿ ನಾವು ಮಂತ್ರಾಲಯನ ತಲುಪಿದ್ವಿ. ಮಂತ್ರಾಲಯನ ತಲುಪಿದ್ದು ತುಂಬ ದೂರ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ತುಂಬ ದೂರ ಅನ್ನಿಸ್ತು. ಆಮೇಲೆ ನಿದ್ದೆ ಮಾಡ್ಕೊಂಡು ನಿದ್ದೆ ಮಾಡಿಕೊಂಡು ಒಂದಷ್ಟು ಗೊತ್ತಾಗಲೇ ಇಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ಅಲ್ಲೂ ಮಳೆ ಜಿಡಿ ಬೇರೆ ಜಾಸ್ತಿ, ಜಿಡಿ ಜಿಡಿ ಮಳೆ ಥರ ತುಂಬ ಏನು ಹೇಳ್ತೀವಿ, ಈ ಜಿಡಿ ಇದ್ದಂಥ ಟೈಮ್ಗಳಲ್ಲಿ ತುಂಬ ಕಸಿವಿಸಿ ಅನಿಸ್ತಾ ಇರುತ್ತೆ. ನಾರ್ಮಲ್ಲ ನಾರ್ಮಲ್ ಇರುವಂಥ ಟೆಂಪ್ರೇಚರ್ ಇದ್ರೇ ಸರಿ ಅನಿಸುತ್ತೆ. ಮಳೆ ಬರಬೇಕಾದ್ರೆ ಸ್ವಲ್ಪ ಎಲ್ಲರೂ ಹೊಸ ಜಾಗಗಳಿಗೆ ಹೋದಾಗ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ನಾವೀಗ ಮಂತ್ರಾಲಯದ ಒಳಗಡೆ ತಲುಪಿದ್ದೀವಿ. ಇದು ಮಂತ್ರಾಲಯದ ಆವರಣ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ತುಂಬ ಖುಷಿ. ಫಸ್ಟ್ ಇದು ಎಂಟ್ರಿ ತೊಗೊತಿದ್ದಂಗೆ ತುಂಬ ಖುಷಿ ಅನ್ನಿಸ್ತು. ಇಲ್ಲಿ ಬ ಇಲ್ಲಿ ಬರ್ತಿದ್ದಂಗೆ ನಾವೇನು ಮಾಡಿದ್ವಿ, ಫಸ್ಟು ದೇವಸ್ಥಾನಕ್ಕೆ ಹೊರಟೋದ್ವಿ. ತುಂಬ ರಶ್ ಇರಲಿಲ್ಲ. ಸೊ ಹಾಗಾಗಿ ನಾವು ಬರ್ತಿದ್ದಂಗೆ ದೇವಸ್ಥಾನಕ್ಕೆ ಹೋದ್ವಿ. ನಾವು ಸೀರೆ ಎಲ್ಲ ತೊಗೊಂಡು ಬಂದಿದ್ವಿ. ಸೀರೆ ಎಲ್ಲ ಹಾಕ್ಕೊಂಡು ಆಮೇಲೆ ಸ್ನಾನ ಮುಗಿಸಿ ಸೀರೆ ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ನಂತರ ದೇವಸ್ಥಾನಕ್ಕೆ ಹೋಗೋಣ ಅಂತ. ಇಲ್ಲಿ ನಮ್ಮ ಅಣ್ಣ ಬರ್ತಿದ್ದಂಗೆ ತುಂಬ ರಶ್ ಏನಿಲ್ಲ, ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂಥೇಳಿ ದೇವಸ್ಥಾನಕ್ಕೆ ಕರ್ಕೊಂಡು ಹೊರಟೋದ್ರು. ಸರಿ ಆಯಿತು ಅಂತ ದೇವಸ್ಥಾನಕ್ಕೆ ಹೋದ್ವಿ. ದೇವರ ರಾಯರ ದರ್ಶನವೂ ಕೂಡ ಆಯಿತು. ಅಯ್ಯೋ, ನಾವು ಇದೇ ಮಾಡ್ಕೊಳ್ಳಿಲ್ವಲ್ಲ, ಡ್ರೆಸ್ಸೇ ಚೇಂಜ್ ಮಾಡ್ಕೊಳ್ಳ, ಡ್ರೆಸ್ ಎಲ್ಲ ತಂದ್ವಿ, ಒಂದು ಬ್ಯಾಗ್ ತುಂಬ ಬಟ್ಟೆಗಳು ತೊಗೊಂಬಂದಿದ್ವಿ ಅಂದ್ಕೊಂಡ್ವಿ. ಆಮೇಲೆ ಇನ್ನೊಂದು ಸಲ ಮುಡಿ ಆದಮೇಲೆ ಇನ್ನೊಂದು ಸಲ ದರ್ಶನ ಮಾಡೋಣ ಅಂತ ಹೇಳಿ ಹೇಳಿದ್ರು. ಸೊ ಸರಿ ಆಯಿತು ಅಂತೇಳಿ ಇವಾಗ ಊಟಕ್ಕೆ ಅಂತೇಳಿ ಕ್ಯೂವಲ್ಲಿ ನಿಂತಿದ್ದೀವಿ ಪ್ರಸಾದ ತಿನ್ನೋದಕ್ಕೆ ಅಂತ ಹೇಳಿ. ಅಲ್ಲಿ ನಾವು ದೇವ್ರ ದರ್ಶನ ಮಾಡೋದಕ್ಕಿಂತ ಇಲ್ಲಿ ಪ್ರಸಾದಕ್ಕೇ ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ದೇವ್ರ ದರ್ಶನನೇ ಬೇಗ ಆಯಿತು, ಇಲ್ಲಿ ಪ್ರಸಾದಕ್ಕೆ ತುಂಬ ಟೈಮ್ ಆಯಿತು. ಇದು ಅಲ್ಲಿ ದೇವ್ರ ಪ್ರಸಾದ ಕೊಡುವಂತಹ, ಅಂದರೆ ಊಟ ಕೊಡುವಂಥ ಒಂದು ಹಾಲು ದೊಡ್ಡದಾಗೇ ಇದೆ. ಇಲ್ಲಿ ನಾವು ಊಟ ಎಲ್ಲ ಮುಗಿಸಿ ನಂತರ ಇಲ್ಲಿಂದ ನಾವು ಹೊರಟ್ವಿ. ಇಲ್ಲಿ ಎಲ್ರದ್ದು ಕೂಡ ಇವಾಗ ಊಟ ಆಗಿದೆ.
ಎಲ್ಲ ಮತ್ಕೇನು ಕೂಡ ಬರಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಈಗ ಅವರು ಕೂಡ ಬಂದರು, ಎಲ್ಲರೂ ಕೂಡ ಹೊರಟ್ವಿ. ಇವಾಗ ಬರ್ತಾ ಇರೋದು ನಾವು ರೂಮ್ ಕಡೆಗೆ. ಇಲ್ಲಿ ಕರ್ನಾಟಕ ಭವನ ಅಂತ ಏನಿದೆ ಅಲ್ಲಿ ರೂಮ್ನ ಅಲರ್ಟ್ ಆಗಿತ್ತು ನಮಗೆ, ರೂಮ್ ಮಾಡಿದ್ವಿ. ಸೊ ಹಾಗಾಗಿ ಅಲ್ಲಿ ಹೋಗೋಣ ಅಂತೇಳಿ ಬರ್ತಾಯಿದ್ದೀವಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರೋ ರೂಮ್ ಬಂದಿದ್ದೀವಿ. ನಮಗೋಸ್ಕರ ಪ್ರೈವೇಟ್ ಸ್ವಿಮ್ಮಿಂಗ್ ಪೂಲ್ ಹಾಕಿದ್ದಾರೆ. ಇದು ಸರ್, ಇದು ಬೇಕಾಗಿರೋದು ನಮ್ಮ ರಾಜ್ಯಕ್ಕೆ.
ನಾವಿವಾಗ ಇಲ್ಲಿ ರೂಮ್ ಹತ್ರ ಬರ್ತಾ ಇದ್ದೀವಿ. ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನಂತರ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಿದೆ ಅಲ್ಲಿಗೆ ಹೋಗೋಣ ಅಂತೇಳಿ ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತೇಳಿ ರೂಮ್ ಹತ್ರ ಬರ್ತಾ ಇದ್ದೀವಿ. ಇಲ್ಲಂತೂ ಈ ಸಮುದಾಯ ಭವನ, ಕರ್ನಾಟಕ ಸಮುದಾಯ ಭವನ ಅಂತ ಏನಿದೆ, ಕರ್ನಾಟಕ ಭವನ, ಓಕೆ, ಕರ್ನಾಟಕ ಭವನ ಅನಿಸುತ್ತೆ ಅದು. ಇಲ್ಲಿ ಬರೋ ದಾರಿಯಿಂದ ತುಂಬ ಫಜೀತಿಯಾಗಿತ್ತು. ಈ ಮಳೆ ಬೇರೆ ಜಾಸ್ತಿ, ಮತ್ತು ಈ ವೇಸ್ಟು ಅದು ಎಲ್ಲ ಈ ಕಡೆ ಇಲ್ಲೇ ಹಾಕಿ ಹಾಕಿ ಎಲ್ಲ ತುಂಬ ಗಲೀಜಾಗಿತ್ತು. ನಮ್ಮ ಸ್ಲಿಪ್ಪರ್ಸ್ಗಳು ಬೇರೆ ಕಾರಲ್ಲೇ ಇತ್ತು, ಕಾರು ಬೇರೆ ಸೈಡಲ್ಲಿತ್ತು. ನಾವು ದೇವಸ್ಥಾನದಿಂದ ಇನ್ನೊಂದು ಎಕ್ಸಿಟ್ ಏನಿದೆ ಅಲ್ಲಿಂದ ಬಂದುಬಿಟ್ವಿ. ಸೊ ಹಾಗಾಗಿ ಬರಿಗಾಲೆಲ್ಲ ಇಲ್ಲಿ ನಡ್ಕೊಂಡು ಇವಾಗ ಕರ್ನಾಟಕ ಭವನ ರೀಚ್ ಆದ್ವಿ ಹೇಗೋ ಕಷ್ಟಪಟ್ಕೊಂಡು. ಇಲ್ಲಿ ರೀಚ್ ಆಗಿದ ನಂತರ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಒಂದು ಅರ್ಧ ಗಂಟೆ ಇಲ್ಲೇ ಇದ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ಸ್ವಲ್ಪ ಇಲ್ಲಿ ಬಂದು ಫ್ರೆಶ್ ಅಪ್ ಆಗಿ ನಂತರ ನಾವು ಹೊರಟಿದ್ದು ಪಂಚಮುಖಿ ಗಣಪತಿ ಆಂಜನೇಯ ಸಾರಿ ಸಾರಿ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ನಾವು ಹೊರಟ್ವಿ. ಅದು ಇಲ್ಲಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟ್ರ್ ದೂರದಲ್ಲಿದೆ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಅಲ್ಲಿ ಫಸ್ಟ್ ಹೋಗಿ ದರ್ಶನ ಮಾಡ್ಕೊಂಡು ಬಂದು ಆಮೇಲೆ ಮುಡಿ ಕೊಡೋಣ ಅಂತ ಹೇಳಿ ಇವಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಈ ಇಲ್ಲಿಂದ ಒಂದು ಅರ್ಧ ಗಂಟೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ಸೆಲ್ಲ ಏನೂ ಚೇಂಜ್ ಮಾಡೋಕ್ಕೋಗಲಿಲ್ಲ. ಹಾಗೆ ಮುಖ ಕೈ ಕಾಲು ತೊಳ್ಕೊಂಡು ಬೆಳಗ್ಗೆ ಎದ್ದು ಬಂದಿದ್ದಿದ್ದು ನಾವಲ್ವ, ಸೊ ಹಾಗಾಗಿ ಮುಖ ಕೈ ಕಾಲು ತೊಳ್ಕೊಂಡು ಹೋಗೋಣ ಅಂತೇಳಿ ಇವಾಗ ಹೊರಡ್ತಾ ಇದ್ದೀವಿ. ನೋಡಿ, ಇದು ತುಂಗಭದ್ರಾ ನದಿಯ ಮೇಲೆ ಕಟ್ಟಿರುವಂತಹ ಒಂದು ಸೇತುವೆ. ಈ ಬ್ರಿಡ್ಜ್ ಮೇಲೆ ನಾವಿವಾಗ ಟ್ರ್ಯಾವೆಲ್ನ ಮುಂದುವರಿಸ್ತಾ ಇದ್ದೀವಿ. ನೋಡಿ, ನದಿನೂ ಕೂಡ ಎಷ್ಟು ಚೆನ್ನಾಗಿ ಹರೀತಿದೆ, ತುಂಬ ದೊಡ್ಡದಾಗಿದೆ ತುಂಗಭದ್ರಾ ನದಿ. ಇದನ್ನು ಒಂಥರ ನೋ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಇವಾಗ ನಾವು ಇದ್ರ ಮೇಲೇ ತು ಏನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವಾಗ ನಾವು ಬಂದು ತಲುಪಿದ್ದೀವಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲೂ ಅಷ್ಟೇ ರೋಡು ತುಂಬ ಫಜೀತಿಯಾಗಿತ್ತು. ನಮ್ಮ ಕರ್ನಾಟಕನೇ ಬೆಸ್ಟ್ ಅಂತಲೇ ಹೇಳು ಹೇಳ್ಬೋದು ಕೆಲವೊಂದು ಸಲ. ಇಲ್ಲಿ ರೋಡ್ಗಳೆಲ್ಲ ಇನ್ನೂ ತುಂಬ ಡೆವಲಪ್ ಆಗೋದಿದೆ, ತುಂಬ ಅಂದರೆ ತುಂಬಾ ಡೆವಲಪ್ ಆಗೋದಿದೆ. ಇಲ್ಲಿ ಆಂಜನೇಯ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಸ್ವಲ್ಪ ರಶ್ ಇತ್ತು. ಇಲ್ಲೂ ಕೂಡ ದೇವಸ್ಥಾನದ ಒಳಗಡೆ ಎಲ್ಲ ಫೋಟೋಶೂಟ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ. ಸೊ ಹಾಗಾಗಿ ನಾನು ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ಇಲ್ಲಿ ನಾನು ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಿದ್ದು. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಒಳಗೆ ಇಲ್ಲಿ ಇಲ್ಲಿನ ವಿಶೇಷ ಏನಂದರೆ ಕಲ್ಲು ಬಂಡೆ ಮಧ್ಯೆ ಇರುವಂಥದ್ದು, ಒಂದು ಬಂಡೆಗಳ ಮಧ್ಯೆ ಮೂಡಿರುವಂಥದ್ದು ಆಂಜನೇಯ ಸ್ವಾಮಿ ಅಂತ ಹೇಳ್ತಾರೆ.
ಸೊ ಹಾಗಾಗಿ ಇಲ್ಲೂ ಕೂಡ ಹೋಗಿ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಇಲ್ಲಿ ಬಂದಿದ ನಂತರ ಇಲ್ಲೆಲ್ಲ ಸ್ವಲ್ಪ ಅವಾಗ ತಾನೇ ಮಳೆ ಕಡಿಮೆ ಆಗಿತ್ತು, ಜಿಡಿ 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 ಮಳೆ ಏನಿದೆ ಅದೆಲ್ಲ ಸ್ವಲ್ಪ ಕಡಿಮೆ ಆಗಿತ್ತು. ಸೊ ಹಾಗಾಗಿ ಅಲ್ಲಿ ಹೊರಗಡೆನೆ ಸ್ವಲ್ಪ ಜೋಳ ಎಲ್ಲ, ಸುಟ್ಟಿರೋ ಜೋಳ ಎಲ್ಲ ಮಾರ್ತಾಯಿದ್ರು. ಸೊ ಅದನ್ನು ತಿನ್ನೋಣ ಅಂತೇಳಿ ಎಲ್ಲರೂ ಕೂಡ ಅಲ್ಲಿ ಜೋಳನ ತೊಗೊಂಡ್ವಿ. ಒಂದನ್ನು ತೊಗೊಂಡು ಇಬ್ಬಿಬ್ಬರು ಶೇರ್ ಮಾಡಿಕೊಂಡು ಆ ಜೋಳನ ತಿಂತಿದ್ವಿ. ಇಲ್ಲಿ ನಮ್ಮ ರಿಷಿತನಿಗೆ ಫೋಟೋಗೆ ಬರೋಕ್ಕೆ ಅಥವಾ ವೀಡಿಯೋದಕ್ಕೆ ಬರೋಕ್ಕೆ ತುಂಬ ಸಂಕೋಚ ಪಟ್ಕೋತಾಳೆ. ಸೊ ಹಾಗಾಗಿ ನಾನು ಅವಳನ್ನೇ ಕವರ್ ಮಾಡೋದಕ್ಕೆ ಹೋಗ್ತಾಯಿದ್ದೆ. ಅವಳು ಬೇಕು ಅಂತಲೇ ಆ ಕಡೆ ಈ ಕಡೆ ತಿರ್ಕೊಂಡು ತುಂಬ ಆಟ ಆಡಿಸ್ತಾಯಿದ್ಲು. ನೋಡಿ ಇವಾಗ ನಮ್ಮ ಚಿರು ಹಿಂಗೆ ತಿರುಗಿಸಿ ನಿಲ್ಲಿಸ್ತಿದ್ದಾನೆ, ತುಂಬ ಶೈ ಪಟ್ಕೋತಾಳೆ. ನನ್ನ ಮಗಳೂ ಅಷ್ಟೇ, ಇವಳು ಅಷ್ಟೇ, ಫೋಟೋ ವೀಡಿಯೋದಕ್ಕೆ ಬರೋದಕ್ಕೆ ಇಷ್ಟನೇ ಪಡೋದಿಲ್ಲ. ನಾನು ನಮ್ಮ ಅತ್ತಿಗೆನೇ ಸರಿ, ವೀಡಿಯೋಗೆ ಫೋಟೋಸ್ಗೆಲ್ಲದಕ್ಕೂ ಕೂಡ ನಾವು ಚೆನ್ನಾಗಿ ಏನು ಕೋಪ್ರೇಟ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ನೋಡಿ, ಆ ದೇವಸ್ಥಾನ ಮುಗಿಸ್ಕೊಂಡು ನಾವಿವಾಗ ಇಲ್ಲಿ ತುಂಗಭದ್ರಾ ನದಿಯ ದಂಡೆ ಏನಿದೆ ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಮುಡಿನೂ ಕೂಡ ಇಲ್ಲೇ ಕೊಡುವಂಥದ್ದು. ಸೊ ಹಾಗಾಗಿ ನಾವು ಮೂರು ಜನ ಇಲ್ಲಿ ಬರ್ತಾಯಿದ್ದೀವಿ. ನಮ್ಮ ರಿಷಿತಾ ಇದನ್ನೆಲ್ಲ ಶೂಟ್ ಮಾಡ್ತಿದ್ದಾಳೆ. ಇಲ್ಲಿಂದ ಇವರು ಚಂದ್ರಣ್ಣ ಮತ್ತು ನಮ್ಮ ಅಚ್ಚು, ನಮ್ಮ ಚಿರು ಎಲ್ಲರೂ ಕೂಡ ಮುಡಿ ಕೊಡೋದಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ಅವ್ರು ಮುಡಿ ಕೊಟ್ಟು ಬರೋ ಅಷ್ಟರಲ್ಲಿ ನಾವಿಲ್ಲೊಂದಷ್ಟು ಫೋಟೋ ಶೂಟ್ ಮಾಡೋಣ, ಹಾಗೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ನಾವಿವಾಗ ಇಲ್ಲಿ ಬರ್ತಾ ಇದ್ದೀವಿ. ಅವರು ಮುಗಿಸ್ಕೊಂಡು ಮುಡಿ ಕೊಟ್ಟಿದ ನಂತರ ಅವರಿಲ್ಲಿ ಬರ್ತಾರೆ ಅಂತ ಹೇಳಿ ನಾವಿಲ್ಲಿ ಬಂದಿದ್ದೀವಿ. ಅಲ್ಲಿ ಕೂಡ ಮುಡಿ ಕೊಡೋದು ಕೂಡ ನಮ್ಮ ಚಿರು ಮತ್ತು ನಮ್ಮ ಅಚ್ಚು ಎಲ್ಲ ಏನಿದ್ದಾರೆ ಅವರು ಕೂಡ ಒಂದಷ್ಟು ವೀಡಿಯೋನ ಮಾಡ್ಕೊಂಡಿದ್ದಾರೆ. ನೋಡಿ, ಇವರೆಲ್ಲರೂ ಇವಾಗ ಬೋರ್ಡರ್ ಹಾಕ್ತಿದ್ದಾರೆ. ನಮ್ಮ ಅಚ್ಚು, ಚಿರು ಮತ್ತು ಹಾಗೆ ನಮ್ಮ ಚಂದ್ರಣ್ಣನೂ ಕೂಡ ಇವಾಗ ಮುಡಿನ ಕೊಟ್ಟು ಅವ್ರು ನಾವಿರುವಂಥ ಜಾಗಕ್ಕೆ ಬಂದರು. ಅಷ್ಟರಲ್ಲಿ ನಾವು ಒಂದಷ್ಟು ವೀಡಿಯೋ ಶೂಟ್ ಶೂಟೆಲ್ಲ ಮಾಡ್ಕೊಂಡ್ವಿ. ಪ್ರಕೃತಿ ನೋಡೋದಕ್ಕೆ ಎಷ್ಟು ಸುಂದರವಾಗಿದೆಯಲ್ವ, ಎಷ್ಟೊಂದೆಲ್ಲ ಕೊಡ್ತಿದೆ ನಮಗೆ ಪ್ರಕೃತಿ. ಆದರೆ ಮನುಷ್ಯ ಪ್ರಕೃತಿಗೆ ಏನು ಕೊಡ್ತಿದ್ದಾರೆ ಅಲ್ವಾ? ಇಲ್ಲಿ ನೋಡಿದ್ರೆ ಅದು ತುಂಬ ನಿಜ ಅನಿಸುತ್ತೆ. ಎಷ್ಟು ಗಲೀಜು ಮಾಡಿಟ್ಟಿದ್ದಾರೆ ಅಂತಂದರೆ ನಮಗೆ ನಮ್ಮ ಮೇಲೆ ಅಸಹ್ಯ ಆಗಬೇಕು ಅಷ್ಟು ಗಲೀಜು ಮಾಡಿಟ್ಟಿದ್ದಾರೆ. ಇಲ್ಲಿ ಮಕ್ಳುಗಳಿಗೆ ಹಾಕುವಂಥ ಪ್ಯಾಂಪಸ್ಗಳಾಗಿರ್ಬೋದು, ಇನ್ನರ್ ವೇರ್ಸ್ಗಳಾಗಿರ್ಬೋದು, ಎಲ್ಲನೂ ಇಲ್ಲಿಲ್ಲೇ ಬಿಸಾಕೋಗಿದ್ದಾರೆ. ಎಷ್ಟು ಪೊಲ್ಯೂಷನ್ ಮಾಡ್ತಾರೆ ಪ್ರಕೃತಿ. ನಮಗೆ ಅಲ್ಲಿ ಗುಡ್ಡ ಕುಸೀತು, ಭೂಕಂಪ ಆಯಿತು, ಅದು ಇದು ಆಗ್ತಿದೆ ಅಂತ ಹೇಳ್ತಾರೆ. ಪ್ರಕೃತಿಗೂ ಕೋಪ ಬರುತ್ತೆ ಅಲ್ವಾ? ನಾವು ಈ ಥರ ಎಲ್ಲ ನಮ್ಮ ನಡವಳಿಕೆಗಳನ್ನ ತೋರಿಸ್ತಾ ಇದ್ದರೆ ಪ್ರಕೃತಿಗೂ ಒಂದಲ್ಲ ಒಂದು ಸಮಯದಲ್ಲಿ ಕೋಪ ಅನ್ನೋದು ಬಂದೇ ಬರುತ್ತೆ. ಅದು ಇನ್ನೊಂದು ಥರ ಎಫೆಕ್ಟ್ ಆಗೇ ಆಗುತ್ತೆ ನಮಗೆ. ಎಷ್ಟು ಸುಂದರವಾಗಿರುವಂಥ ಪ್ರಕೃತಿನ ಹೇಗೆಲ್ಲ ಹಾಳು ಮಾಡ್ಬೋದು ಅನ್ನೋದನ್ನ ಮನುಷ್ಯನ ನೋಡೇ ಕಲಿಬೇಕು ಅಂತ ಅನಿಸುತ್ತೆ. ಇಲ್ಲಿನ ಗೌರ್ಮೆಂಟ್ ಆಗಿರ್ಬೋದು ಅಥವಾ ಇಲ್ಲಿನ ಮ್ಯಾನೇಜ್ಮೆಂಟು ಕೂಡ ಆಗಿರ್ಬೋದು, ಇದ್ರ ಕಡೆ ಯಾವುದೇ ಗಮನ ಹರಿಸ್ತಾ ಇಲ್ಲ ಅಂತ ನನಗೆ ಅಲ್ಲಿ ಅನ್ನಿಸ್ತು. ತುಂಬ ಅಂದರೆ ತುಂಬ ಗಲೀಜಾಗಿದೆ, ತುಂಬ ಗಲೀಜು ಮಾಡಿದ್ದಾರೆ. ಅಂದರೆ ನಾ ಅಲ್ಲಿ ಹೋಗಿ ಸ್ನಾನಕ್ಕೆ ಹೋಗೋರು ಅಂತ ಅಂಥವ್ರು ತಮ್ಮ ವಸ್ತುಗಳನ್ನ.
ತಮ್ಮ ಬಟ್ಟೆಗಳನ್ನ, ತಮ್ಮ ಇನ್ನರ್ಸ್ಗಳನ್ನೆಲ್ಲ ಅಲ್ಲಲ್ಲೇ ಬಿಟ್ಟು ಹೋಗುವಂಥದ್ದು ಎಷ್ಟು ಗಲೀಜಲ್ವಾ. ಅಟ್ಲೀಸ್ಟ್ ಅಲ್ಲಿ ಆ ದೇವಸ್ಥಾನದ ಮ್ಯಾನೇಜ್ಮೆಂಟ್ಗಳಾಗಿರ್ಬೋದು ಅಥವಾ ಅಲ್ಲಿನ ಸರ್ಕಾರ ಏನಾದ್ರು ಅಲ್ಲಿ ಡಸ್ಟ್ಬಿನ್ಗಳ ಥರದ್ದು ಏನಾದರೂ ಇಡೋದು, ಅದು ಕೂಡ ಒಂದು ವ್ಯವಸ್ಥೆ ಇಲ್ಲ. ಫುಲ್ಲು ನದಿ ದಂಡೆ ಎಲ್ಲ ಫುಲ್ ಕಂಪ್ಲೀಟಾಗಿ ಗಲೀಜಾಗಿದೆ. ನಿಜ ಹೇಳಬೇಕು ಅಂದರೆ ಅಲ್ಲಿ ಸ್ನಾನ ಮಾಡಬೇಕು ಅಂದ್ರೂ ಕೂಡ ತುಂಬ ಕಷ್ಟ ಆಗುತ್ತೆ, ಅಷ್ಟು ಗಲೀಜಾಗಿದೆ. ತುಂಬ ಏನು ಶು ಪವಿತ್ರವಾದಂತಹ ನದಿಗಳ ಹತ್ರ ಎಲ್ಲ ಹೋಗಿ ಈ ಥರ ನಾವು ಗಲೀಜು ಮಾಡ್ತಾ ಹೋದರೆ ಪ್ರಕೃತಿ ನಮಗೇನು ಕೊಡುತ್ತೆ? ನಾವೇನು ಪ್ರಕೃತಿ ಕೊಡ್ತೀವೋ ಅದನ್ನೇ ತಾನೇ ನಮಗೆ ಪ್ರಕೃತಿ ಕೊಡುವಂಥದ್ದು. ಇದು ಯಾಕೆ ಮನುಷ್ಯನಿಗೆ ಅರ್ಥ ಆಗ್ತಾ ಇಲ್ಲ ಅನ್ನೋದು ನನಗೆ ಇದುವರೆಗೂ ಕೂಡ ಗೊತ್ತಾಗ್ತಿಲ್ಲ.
Hi Missus Savitri.
ಇಲ್ಲಿ ನೋಡಿ, ಹಾಗೆಯೇ ಇದನ್ನೆಲ್ಲ ನೋಡ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಒಂದಷ್ಟು ಫೋಟೋ ಶೂಟ್ಸ್ಗಳನ್ನು ಕೂಡ ಮಾಡ್ಕೊಂಡ್ವಿ ನಾವಿಲ್ಲಿ. ಇಲ್ಲಿ ನಾನು ನಮ್ಮ ಅತ್ತಿಗೆನೂ ಕೂಡ ಒಂದಷ್ಟು ಫೋಟೋ ಶೂಟ್ಸ್ಗಳೆಲ್ಲ ಮಾಡ್ಕೊಂಡ್ವಿ. ನಂತರ ನಾವಿಲ್ಲೆಲ್ಲ ಫೋಟೋ ಶೂಟ್ಸ್ ಎಲ್ಲ ಮಾಡಿ ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಎಲ್ಲರೂ ಇವರು ಕೂಡ ಮುಡಿ ಕೊಟ್ಕೊಂಡು ಇವರು ಮೂರು ಜನನೂ ಕೂಡ ಬಂದಿದ್ದಾರೆ.
ನನ್ನ ಹೊಸ ಹೇರ್ ಸ್ಟೈಲ್. ಅಪ್ಪ ಸೇ ಹಾಯ್ ಅಚ್ಚು. ನೋಡಿ ಫ್ರೆಂಡ್ಸ್, ವಾಟರಿನ ಪವರ್ ಎರೋಡ್ ಆಗಿ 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 ಅದಕ್ಕೆ ಅಂತ ಒಂದು ದಾರಿ ಮಾಡ್ಕೊಂಡಿದೆ ಸ್ಮೂತಾಗಿ.
ಕೋತಿ ಇನ್ನೊಂದ್ ಕೋತಿಗೆ ಹೆಂಗೆ ಸ್ನಾನ ಮಾಡ್ಸ ಆಮೇಲೆ ಅರ್ ಏನು ಹರಕೆ ಕಟ್ಟಿದ್ ವೇಸ್ಟ್ ಆಗುತ್ತೆ.
ಗಾಡಿ
ಹಿಂದಕ್ ಬನ್ನಿ ಅತ್ತೆ ಒಂದ್ ಸ್ವಲ್ಪ.
ನೋಡಿ, ಇವ್ರದ್ದು ಮುಡಿ ಸ್ನಾನ ಎಲ್ಲ ಮುಗೀತು.
ಪಂಚೆ ಸರಿಯಾಗಿ ಕಟ್ಟಿಲ್ಲ ಅವನು.
ಇವರು ಇವಾಗ ಬಿಡಿ ವಸ್ತ್ರಧಾರಿಗಳಾಗಿ ಮೂರು ಜನನು ಕೆಟ್ಟದ್ದನ್ನು ಕೇಳಲ್ಲ, ಕೆಟ್ಟದ್ದನ್ನು ಕೇಳ ನೋಡಲ್ಲ, ಕೆಟ್ಟದ್ದನ್ನು ಮಾತಾಡಲ್ಲ ಅನ್ನೋ ಥರ ಮೂರು ಜನ ಪೋಸ್ ಕೊಡ್ತಿದ್ದಾರೆ.
ಇಲ್ಲಿ ನೋಡಿ.
ಇವಾಗ ಅಲ್ಲಿ ಮುಡಿ ಎಲ್ಲ ಮುಗಿಸ್ಕೊಂಡು ನಂತರ ರೂಮ್ಗೆ ಹೋದ್ವಿ. ರೂಮ್ಗೆ ಹೋಗಿ ನಾವು ಕೂಡ ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಸ್ಯಾರಿ ಹಾಕ್ಕೊಂಡು ಮತ್ತು ದೇವಸ್ಥಾನಕ್ಕೆ ಬಂದ್ವಿ. ಏಳುವರೆಗೆ ರಥ ಶುರು ಆಗುತ್ತೆ ಅಂತ ಇತ್ತು, ಏಳು ಗಂಟೆಗೆ ಅನಿಸುತ್ತೆ, ಏಳು ಗಂಟೆಗೆ. ಸೊ ಹಾಗಾಗಿ ಆ ಟೈಮ್ ಬರೋಣ ಅಂತೇಳಿ ಬಂದ್ವಿ. ನಾವು ಬರೋ ಟೈಮ್ ಕರೆಕ್ಟಾಗಿ ರಥ ಶುರು ಆಗ್ತಾಯಿದೆ. ಇವಾಗ ಏನು ಆನೆ ಅಂಬಾರಿ, ಬೆಳ್ಳಿ ಆನೆ ಮೇಲೆ ಅಂಬಾರಿಯಲ್ಲಿ ರಾಯರು ಬರ್ತಿದ್ದಾರೆ, ಅವ್ರನ್ನ ಮತ್ತೆ ಈ ಈ ಮರದ್ದು ರಥ ಏನಿದೆ ಅದರಲ್ಲಿ ಕೂರಿಸಿ ಅದರಿಂದ ಒಂದು ಸುತ್ತು ಮೆರವಣಿಗೆ ಮಾಡ್ತಾರೆ ಈ ರಥದಲ್ಲಿ ಕೂರಿಸ್ಕೊಂಡು. ನಂತರ ಬೆಳ್ಳಿ ಅಂಬ ಬೆಳ್ಳಿ ರಥ ಏನಿದೆ ಅದಕ್ಕೂ ಕೂರಿಸಿ ಒಂದು ರೌಂಡ್ ಹಾಕ್ತಾರೆ. ಮತ್ತು ಚಿನ್ನದ ರಥ ಏನಿದೆ ಅದಕ್ಕೆ ಕೂರಿಸಿ ಒಂದು ರೌಂಡು ಸುತ್ತ ಮೆರವಣಿಗೆ ಹಾಕ್ತಾರೆ. ನಾವು ಈ ಟೈಮ್ ಕರೆಕ್ಟಾಗಿ ಬಂದ್ವಿ, ನಮಗೆ ಈ ರಥ ಸಿಕ್ಕಿದ್ದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಇದನ್ನು ನೋಡೋದಕ್ಕೆ ನಮ್ಗೆ ಸಿಕ್ತು. ಹಾಗೆ ಇದನ್ನೆಲ್ಲ ಶೂಟ್ ಮಾಡ್ಕೊಂಡು ನಿಮಗೂ ಕೂಡ ಹೇಳೋಣ ಅಂತೇಳಿ ಶೇರ್ ಮಾಡಿದ್ದೀನಿ ನೋಡಿ. ಈಗ ರಾಯರು ಅಂಬಾರಿಲಿ ಬೆಳ್ಳಿ ಆನೆಯ ಅಂಬಾರಿಯ ಮೇಲೆ ಬಂದಿದ್ದಾರೆ. ಇವಾಗ ಅಲ್ಲಿರುವಂತಹ ರಾಯರನ್ನ, ಅಂಬಾರಿಯಲ್ಲಿರುವಂತಹ ರಾಯರನ್ನ ತಗೊಬಂದು ಈ ಮರದ ಏನಿದೆ ರಥ ಅದರಲ್ಲಿ ಇಟ್ಟು ಈ ಪೂಜೆನೆಲ್ಲ ಮಾಡಿ ನಂತರ ಆ ರಥನ ಎಳೀತಾರೆ. ಮೂರು ರೌಂಡ್, ಮೂರು ಸುತ್ತು, ಒಂದೊಂದು ಸುತ್ತಲೂ ರಥನ ಚೇಂಜ್ ಮಾಡಿ ಚೇಂಜ್ ಮಾಡಿ ಮೆರವಣಿಗೆ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ, ತುಂಬ ಖುಷಿ ಆಯಿತು. ಮತ್ತು ನಮಗೆ ಆ ಟೈಮಲ್ಲಿ ನಮ್ಗೆ ಸಿಕ್ಕಿದ್ದು ಖುಷಿ ಅಂತ ಅನ್ಸುತ್ತಲ್ಲ, ಹೋಗಿದ್ದ ಟೈಮಲ್ಲಿ ಈ ರಥ ಆಯ್ತಲ್ಲ ಅಂತಲೂ ಕೂಡ ಖುಷಿ ಆಯಿತು. ನೋಡಿ ಇವಾಗ ಆ ಅಂಬಾರಿಯಿಂದ ತೊಗೊಂಡು ಬರ್ತಿದ್ದಾರೆ. ತೊಗೊಂಡು ಬಂದು ಈ ಮರದ ರಥ ಏನಿದೆ ಇದರಲ್ಲಿ ಇಟ್ಟು ಇವಾಗ ಒಂದು ಸುತ್ತು ಮೆರವಣಿಗೆನ ಮಾಡ್ತಾರೆ. ನೋಡಿ ಇವಾಗ ಇಲ್ಲಿ ಇಟ್ಟಿದ್ದಾರೆ ಮರದ ರಥದಲ್ಲಿ ಇಟ್ಟು ಇಲ್ಲಿ ಹಾರ ಎಲ್ಲ ಹಾಕಿ ಪೂಜೆ ಮಾಡಿ ಮಂಗಳಾರತಿನ ಬೆಳಗಿ ನಂತರ ಇಲ್ಲಿಂದ ಒಂದು ಒಂದು ಸುತ್ತು ಬರುತ್ತೆ. ನೀವು ಹಾಗೆ ನೋಡ್ತಾ ಹೋಗ್ಬೋದು. ತುಂಬ ಚೆನ್ನಾಗಿ ಬ ತುಂಬ ಚೆನ್ನಾಗಿರುತ್ತೆ ಇದನ್ನು ನೋಡೋದಕ್ಕೆ. ಈ ದೇವಸ್ಥಾನದ ಗರ್ಭಗುಡಿ ಏನಿದೆ ಅದ್ರ ಸುತ್ತಲೂ ಕೂಡ, ದೇವಸ್ಥಾನದ ಸುತ್ತಲೂ ಕೂಡ ಜಾಗ ಇದೆಯಲ್ಲ, ಅದ್ರ ಸುತ್ತಲೂ ಕೂಡ ಒಂದು ಒಂದೊಂದು ಪ್ರದಕ್ಷಿಣೆ ಆಗ್ತಾನು, ಒಂದೊಂದು ಸುತ್ತು ಮೆರವಣಿಗೆ ಮಾಡ್ತಾನೂ ಕೂಡ ಒಂದೊಂದು ರಥನ ಚೇಂಜ್ ಮಾಡ್ತಾ ಇರ್ತಾರೆ. ನೋಡೋದಕ್ಕೂ ಕೂಡ ಖುಷಿ ಅನಿಸುತ್ತೆ. ಇವಾಗ ನೋಡಿ ಇವಾಗ ಮ ಆರತಿನ ಮಾಡ್ತಿದ್ದಾರೆ. ಆರತಿನ ಮಾಡಿ ಇವಾಗ ರಥನ ಎಳೆಯೋದಕ್ಕೆ ಶುರು ಮಾಡ್ತಾರೆ. ಹೂವು ಹಾರಗಳೆಲ್ಲ ಹಾಕಿ ಆರತಿ ಮಾಡಿ ನಂತರ ರಥನ ಎಳೆಯೋದಕ್ಕೆ ಶುರು ಮಾಡ್ತಾರೆ.
ನಾನು ನಿಂತಿದ್ದೆ.
ಮರದ ರಥ, ಚಿನ್ನದ ರಥ, ಬೆಳ್ಳಿ ರಥ ಎಲ್ಲ ಪ್ರದಕ್ಷ ಅದ್ರ ಜೊತೆನೇ ನಾವು ಸುತ್ತಿ ನಂತರ ದೇವರ ಗರ್ಭಗುಡಿಗೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಇವಾಗ ಹೊರಗಡೆ ಬಂದಿದ್ದೀವಿ. ಇಲ್ಲಿ ರಥಕ್ಕೆ ಉಪಯೋಗಿಸುವಂಥವು ಈ ಬೆಳ್ಳಿ ಏನು ಪೀಠಗಳು ಆಗಿರ್ಬೋದು, ಆನೆಗಳಿಗೆ ಉಪಯೋಗಿಸುವಂಥವು, ಈ ರಥ ಟೈಮಲ್ಲಿ ಜಾತ್ರೆ ಟೈಮಲ್ಲಿ ಉಪಯೋಗಿಸುವಂತಹ ಎಲ್ಲ ವಸ್ತುಗಳನ್ನು ಕೂಡ ಇಲ್ಲಿ ಇಟ್ಟಿದ್ರು. ಹಾಗೆ ಇದನ್ನು ಕೂಡ ನಾನಿಲ್ಲಿ ಶೂಟ್ ಮಾಡಿಕೊಂಡೆ. ಇದನ್ನೆಲ್ಲ ಶೂಟ್ ಮಾಡ್ಕೊಂಡಿದ ನಂತರ ಒಂದಷ್ಟು ಫೋಟೋ ಶೂಟ್ಗಳನ್ನು ಕೂಡ ನಾವು ಮಾಡ್ಕೊಂಡ್ವಿ. ಒಂದಷ್ಟು ಫೋಟೋ ಇಲ್ಲಿಗೆ ಬಂದಿದ್ದೀವಿ ಅನ್ನೋ ಮೆಮೊರಿಗೆ ಒಂದಷ್ಟು ಫೋಟೋ ಶೂಟ್ಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದಷ್ಟು ಫೋಟೋ ಶೂಟ್ಗಳನ್ನು ಕೂಡ ಮಾಡ್ಕೊಂಡ್ವಿ. ಇಲ್ಲಿ ನಾನು, ನಮ್ಮ ಅತ್ತಿಗೆ, ನಮ್ಮ ರಿಷಿತಾ ಮೂರು ಜನನೂ ಕೂಡ ಇಲ್ಲಿ ಬರ್ತಾ ಇದ್ದೀವಿ. ಇಲ್ಲಿ ಏನು ಇದನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನ ಗರ್ಭಗುಡಿಯಿಂದ ಹೊರಗಡೆ ಬರ್ತಾ ಇರೋವಂಥದ್ದು. ನಂತರ ಒಂದಷ್ಟು ಫೋಟೋಶೂಟು. ಇಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಇದು ನಾನು, ನನ್ನ ಮಗ ಮತ್ತು ನಂದೊಂದು ಸಿಂಗಲ್ ಫೋಟೋ. ಹಾಗೆ ಇದು ನಾನು, ನಮ್ಮ ರಿಷಿತಾ, ಹಾಗೆ ನಮ್ಮ ಅತ್ತಿಗೆ, ನಾನು, ನಂದೊಂದು, ಹಾಗೆ ನಮ್ಮ ಎಲ್ಲರೂ ಕೂಡ ಒಂದು ಫೋಟೋ ತೆಗೆಸ್ಕೊಂಡ್ವಿ. ಇದೆಲ್ಲ ಮುಗಿಸ್ಕೊಂಡು ನಾವು ಬರೋ ಅಷ್ಟರಲ್ಲಿ ಇಲ್ಲಿ ತುಲಾಭಾರ ಕೂಡ ನಡೀತಾ ಇತ್ತು. ಈ ತುಲಾಭಾರನೂ ಕೂಡ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕಣ್ ತುಂಬಿಕೊಂಡ್ವಿ ಅಂತಲೇ ಹೇಳ್ಬೋದು. ನಾವು ಹೋಗಿದಂಥ ಟೈಮಲ್ಲಿ ಇನ್ ಈ ಥರ ಎಲ್ಲ ಕಾರ್ಯಕ್ರಮಗಳು ನಡೀತಿದ್ದು ನಮಗೂ ಕೂಡ ಖುಷಿ ಅನ್ನಿಸ್ತು. ಈ ಥರದ್ನೆಲ್ಲ ನಾವು ಪದೇ ಪದೇ ಹೋಗಿ ನೋಡೋದಕ್ಕಾಗಲ್ಲ, ಯಾಕಂದರೆ ಮಂತ್ರಾಲಯ ನಮಗೂ ಇರೋದು ತುಂಬ ಡಿಸ್ಟೆನ್ಸ್, ತುಂಬ ದೂರದಲ್ಲಿದ್ದೀವಿ. ನಾವು ಪದೇ ಪದೇ ಇಲ್ಲಿಗೆ ಹೋಗೋದಕ್ಕಾಗಲ್ಲ. ಹೋದಾಗ ಇಂಥವೆಲ್ಲ ನೋಡೋಕ್ಕೆ ಸಿಕ್ಕಿದಾಗ ಆದಷ್ಟು ಕಣ್ ತುಂಬ್ಕೋಬೇಕು ಅಂತಲೇ ಹೇಳ್ಬೋದು. ಈ ರೀತಿ ತುಲಾಭಾರ ಎಲ್ಲ ಮಾಡ್ಕೊಂಡು ತುಲಾಭಾರ ಎಲ್ಲ ನಡೀತಾಯಿತ್ತು. ಇದನ್ನು ಕೂಡ ನೋಡಿಕೊಂಡು ಸ್ವಲ್ಪ ಹೊತ್ತು ನಂತರ ನಾವು ಇಲ್ಲಿಂದ ಹೊರಟ್ವಿ ಅಂತಲೇ ಹೇಳ್ಬೋದು. ಇಲ್ಲಿಂದ ಹೊರಗಡೆ ಹೋಗಿ ಅಲ್ಲೊಂದಷ್ಟು ಫೋಟೋಶೂಟ್ಗಳನ್ನು ಕೂಡ ಮಾಡ್ಕೊಂಡ್ವಿ. ನಾವು ಕತ್ತಲಲ್ಲಿ ಆವರಣ, ದೇವಸ್ಥಾನದ ಆವರಣ ಏನಿದೆ ಅದನ್ನು ನೋಡೋದಕ್ಕೆ ಕಣ್ಣು ಎರಡು ಕಣ್ಣು ಸಾಕಾಗಲ್ಲ ಅನ್ಬೋ ಅಷ್ಟು ಚೆನ್ನಾಗಿತ್ತು. ಫುಲ್ ಲೈಟಿಂಗ್ಸು, ಗೋಲ್ಡ್ ಕಲರ್ದು ಇದೊತ್ತಿಗೆ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲೂ ಕೂಡ ಒಂದಷ್ಟು ಫೋಟೋಶೂಟ್ಸ್ಗಳೆಲ್ಲ ಮಾಡಿಕೊಂಡು ನಂತರ ನಾವು ಇಲ್ಲಿಂದ ಹೊರಟ್ವಿ ಹೋಟೆಲ್ಗೆ ಊಟಕ್ಕೆ ಅಂತ ಹೇಳಿ. ಮಧ್ಯಾಹ್ನ ನಾವು ಪ್ರಸಾದ ಇಲ್ಲೇ ದೇವಸ್ಥಾನದಲ್ಲಿ ತಿಂದಿದ್ರಿಂದ ಇವಾಗ ಮಧ್ಯಾಹ್ನ ಊಟಕ್ಕೆ ಹೋಟೆಲ್ಗೆ ಹೋಗೋಣ ಅಂತ ಹೇಳಿ ಹೋಟೆಲ್ಗೆ ಹೋದ್ವಿ. ಇಲ್ಲಿ ನಮ್ಮ ಅತ್ತಿಗೆನ ಮತ್ತು ನಮ್ಮ ಅಣ್ಣಂದು ಫೋಟೋಶೂಟ್ ನಡೀತಿದೆ. ಅವ್ರ ಮಗಳೇನೆ ಫೋಟೋಗ್ರಾಫರ್, ರಿಷಿತನೇ ಫೋಟೋಗ್ರಾಫರು,
ಇವರೇ ಫೋಟೋಗ್ರಾಫರು.
ಮಗ್ಳಲ್ಲ, ಫೋಟೋಗ್ರಾಫರ್.
ಫೋಟೋಗ್ರಾಫರು.
ಡಾಕ್ಟರ್ ಕಮ್ ಫೋಟೋಗ್ರಾಫರ್ ಅನ್ನೋ ಥರ ಇಲ್ಲಿ ಫೋಟೋ ತೆಗೆಯೋದಲ್ಲ. ಇಲ್ಲಿ ಎಲ್ಲ ಫೋಟೋ ಎಲ್ಲ ಮುಗಿಸ್ಕೊಂಡು ಫೋಟೋ ಗ್ರಫಿ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ನಾವು ಇಲ್ಲಿಂದ ಹೊರಟ್ವಿ.
That's lights problem. I can't do.
ಹೊರಟು ನಂತರ ಊಟಕ್ಕೆ ಹೋದ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ವಾತಾವರಣನೇ ಒಂಥರ ರಾತ್ರಿ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಆ ಲೈಟಿಂಗ್ಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ನಂತರ ಊಟಕ್ಕೆ ಹೋಗಿದ್ದೀವಿ. ಇಲ್ಲೊಂದು ಹೋಟೆಲ್ಗೆ ಬಂದು ಊಟನ ಮಾಡ್ತಾಯಿದ್ದೀವಿ. ರೋಟಿ, ಪನ್ನೀರ್ ಪನ್ನೀರ್ ಬಟರ್ ಮಸಾಲ ಮತ್ತು ಪನ್ನೀರ್ ಸಾರಿ ಪಾಲಕ್ ಪನ್ನೀರು ಈ ಥರದ್ದೆಲ್ಲ ತೊಗೊಂಡು ಜೀರಾ ರೈಸ್ ಇದನ್ನೆಲ್ಲ ಊಟ ಮಾಡಿದ್ವಿ. ನಮ್ಮ ರಿಷಿತನ ಕೊಟ್ಟಿದ್ದೆ ಶೂಟ್ ಮಾಡವ ಅಂದರೆ ನಾ ಅವಳು ಬಿಟ್ಟು ಮಿಕ್ಕದೆಲ್ಲರನ್ನೂ ಶೂಟ್ ಮಾಡ್ತಾಳೆ. ಸೊ ಹಂಗಾಗಿ ನಾನು ಇಸ್ಕೊಂಡು ಇವಾಗ ಮತ್ತೆ ಅವಳನ್ನೂ ಸೇರಿಸಿ ಶೂಟ್ ಮಾಡ್ತಾಯಿದ್ದೀನಿ. ಇವರಿಬ್ಬರು ನೋಡಿ ಬೋರ್ಡ್ ಬುಂಡೆ ಮಾಡಿಸ್ಕೊಂಡಿದ್ದಾರೆ. ಬೋರ್ಡ್ ಬುಂಡೆ ಮಾಡಿಸ್ಕೊಂಡು ಈ ಯಾವುದಪ್ಪ ಅದು ಬಜರಂಗಿ ಮೂವಿಲಿ ಬರುತ್ತಲ್ಲ ಲಕ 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 ಅಂತ, ಆ ಥರ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಮಾಡ್ತಿದ್ದಾರೆ. ಫೋಡ್ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಐಸ್ ಕ್ರೀಮ್ ತಿನ್ನಬೇಕು ಅಂತೇಳಿ ಎಲ್ಲರೂ ಕೂಡ ಒಂದೊಂದು ಐಸ್ ಕ್ರೀಮ್ನ ತೊಗೊಂಡು ಐಸ್ ಕ್ರೀಮ್ನ ತಿಂತಾಯಿದ್ದೀವಿ. ಐಸ್ ಕ್ರೀಮ್ನ ತಿಂದು ಹೋಗಿ ಮಲಗಿದ್ವಿ ಅಂತಲೇ ಹೇಳ್ಬೋದು. ಮತ್ತು ನಾನು ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿದ್ದೀವಿ. ಫ್ರೆಶ್ ಅಪ್ ಆಗಿ ಇವಾಗ ಮತ್ತೆ ನಮ್ಮ ಜರ್ನಿನ ಶುರು ಮಾಡಿದ್ದೀವಿ ನಮ್ಮ ಊರ ಕಡೆಗೆ. ಜರ್ನಿ ಶುರು ಮಾಡ್ತಿದ್ದಂಗೆ ಫಸ್ಟ್ ನಿದ್ದೆ ಹೋಗಿದ್ದು ನಮ್ಮ ಅತ್ತಿಗೆ. ಸೊ ಹಾಗಾಗಿ ಅವರು ನಿನ್ನೆ ನಾವು ಬರಬೇಕಾದ್ರೆ ನಿದ್ದೆ ಮಾಡಬೇಕಾದ್ರೆ ವೀಡಿಯೋ ಮಾಡಿದ್ರಲ್ಲ, ಸೊ ಹಾಗಾಗಿ ಇವತ್ತು ನಾನು ರಿವೈನ್ ರಿವೆಂಜ್ನ ತೀರ್ಸ್ಕೊತಾ ಇದ್ದೀನಿ. ಇವತ್ತು ಅವರು ಕೂಡ ಮಲಗಿದ್ರು, ಹಾಗೆ ವೀಡಿಯೋನ ಮಾಡಿಕೊಂಡೆ. ನನ್ನ ಮಗನೂ ಕೂಡ ಮಲಗಿದ್ದ, ಚಿರು ಕೂಡ ಮಲ್ಕೊಂಡಿದ್ದ, ರಿಷು ಮಾತ್ರ ಫೋನ್ ನೋಡ್ಕೊಂಡು ಕೂತಿದ್ಲು. ಸೊ ಇದಿಷ್ಟು ಶೂಟ್ ಮಾಡ್ಕೊಂಡ್ವಿ. ಒಂದು ಸ್ವಲ್ಪ ದೂರ ಬಂದ್ವಿ. ನಂತರ ತಿಂಡಿಗೆ ಅಂತೇಳಿ ನಿಲ್ಲಿಸಿ ಎಲ್ಲರೂ ಕೂಡ ದೋಸೆನ ತೊಗೊಂಡು ಎಲ್ಲರೂ ದೋಸೆ ತಿಂತಾಯಿದ್ವಿ. ಆಲ್ಮೋಸ್ಟ್ ಇಲ್ಲಿ ಬರೋ ಅಷ್ಟರಲ್ಲಿ ಎಲ್ಲರೂ ಕೂಡ ಒಂದು ರೌಂಡ್ ಒಂದೆರಡು ರೌಂಡ್ ನಿದ್ದೆನೇ ಮಾಡಿಬಿಟ್ಟಿದ್ವಿ ಅನಿಸುತ್ತೆ.
ಏನು ತಿಂತಾ ಇದ್ದೀರಾ ಎಲ್ಲರೂ?
ಎಲ್ಲರ ಮುಖಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಲ್ಲರೂ ನಿದ್ದೆ ಮೂ ನಿದ್ದೆ ಮೂಡಲ್ಲೇ ಇದ್ದೀವಿ. ನಂತರ ಹಾಗೆ ಮಧ್ಯಾಹ್ನ ಊಟನೂ ಕೂಡ ಬೆಂಗಳೂರಲ್ಲಿ ಬಂದು ಮುಗಿಸಿದ್ವಿ. ಇದಿಷ್ಟ ಆಗಿತ್ತು ನನ್ನ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಅವಾಗ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತು ನಾನು ಹೋಗಿ ಬರಲಾ.